ಚೆನ್ನವ್ವ ಹಿಂಗ ಹೊರಗೆ ಹಣಿಕಿ ನೋಡಿದ್ಲ. ಆಕೆ ಗೆಳತಿ ಕೇಳೇ ಬಿಟ್ಲು, ಚನ್ನಿ ಉಗಾದಿ ಎಂದ ಬಿತ್ತು, ತಯಾರಿ ಆತಿಲ್ಲೋ? ಉಗಾದಿ ಆತು ಅಂದ್ರೆ ಚೈತ್ರದ ಗೌರವ್ವ ಬಂದ್ಲಂತನ ತಿಳಿ ಅಂದ ಕೂಡಲೇ ಚೆನ್ನವ್ವನ ಉತ್ತರ ಹೆಂಗೆ ಹೇಳಿದ್ಲು ನೋಡ್ರಿ. ನೀವು ನೋಡ್ತಿರೋ ಕೇಳ್ತಿರೋ ಕೇಳೇ ಬಿಡ್ರಿ. ಬಂಗಾರದ ಬಾಗಿಲಿಗೆ ಮಾವು ಬೇವಿನ ತೋರಣ ಕಟ್ಟಾಕ ಹೇಳೀನಿ, ಬೇವಿನ ಚಿಗುರ ಬೆಲ್ಲದ ಜೊತೆ ಮಾಡಿ ದೇವರಿಗೆ ಎಡಿ ನೀಡ ಅಂದೀನಿ. ಬಂಗಾರದ ಬಾಗಿಲಿಗೆ ಮಾವು ಬೇವಿನ ತೋರಣ ಕಟ್ಟಾಕ ಹೇಳೀನಿ, ಬೇವಿನ ಚಿಗುರ ಬೆಲ್ಲದ ಜೊತೆ ಮಾಡಿ ದೇವರಿಗೆ ಎಡ ನೀಡು ಅಂದೀನಿ. ಪ್ರತಿ ವರುಷದಂಗ ಹೊಸ ವರುಷದ ಈ ದಿನ ಮರಮರಳಿ ಬಂದಾತು ಉಗಾದಿ. ತಾನರ ತಾನ ತಾನರ ತಾನ ತಾನಾರ ತಾನ ತಾನಾರ. ಮಾವಿನ ಮರದಾಗ ಇಣು ಇಣುಕಿ ನೋಡುತ್ತ ಹಾಡುತ್ತ ಕೋಗಿಲೆ ಕುಹು ಕುಹು ಕುಹು. ಮಾವಿನ ಮರದಾಗ ಇಣು ಇಣುಕಿ ನೋಡುತ್ತ ಹಾಡುತ್ತ ಕೋಗಿಲೆ ಕುಹು ಕುಹು. ಝಮ್ಮೆನ್ನೋ ಝಮ್ಮಾರ ನವಿಲಿನ ಕೆಂಕಾರ ಗಿಳಿ ಹಿಂಡುಗಳ ಆ ಚಿತ್ತಾರ, ಗಿಳಿ ಹಿಂಡುಗಳ ಆ ಚಿತ್ತಾರ. ಪ್ರತಿ ವರುಷದಂಗ ಹೊಸ ವರುಷದ ಈ ದಿನ ಮರಮರಳಿ ಬಂದಾತು ಉಗಾದಿ. ತಾನರ ತಾನ ತಾನರ ತಾನ ತಾನಾರ ತಾನ ತಾನಾನ. ಬಣ್ಣ ಬಣ್ಣದ ಹೂಗಳ ಸರಗಳು ಬಳಕುತ್ತ ಬಳ್ಳಿಯ ಮ್ಯಾಲೇರಿ, ಅಂಬರದ ನೇಸರ ನಗುತಾನ ನೋಡಲ್ಲೇ, ಅಂಬರದ ನೇಸರ ನಗುತಾನ ನೋಡಲ್ಲೇ, ನೊಸಲಿಗೆ ಬಿಸಿಲು ನೀಡ ತೇರನೇರಿ. ಪ್ರತಿ ವರುಷದಂಗ ಹೊಸ ವರುಷದ ಈ ದಿನ ಮರಮರಳಿ ಬಂದಾತು ಉಗಾದಿ.
ತಾನರ ತಾನ ತಾನರ ತಾನ ತಾನಾರ ತಾನ ತಾನಾರ. ಒಲಿಯ ಸಾರಿಸಿ ಶ್ರೀಕಾರ ಬರದೇನ, ಹೋಳಿಗೆಗೆ ಹೊಸ ಬೆಣ್ಣಿ ಕಾಸಬೇಕ. ಮಾವಿನಂಬ್ರ ಮಾಡಿ ಕಾಳು ಬ್ಯಾಳಿಯ ಕೂಡಿ, ಮಾವಿನಂಬ್ರ ಮಾಡಿ ಕಾಳು ಬ್ಯಾಳಿಯ ಕೂಡಿ, ಅರಿಶಿಣ ಕುಂಕುಮ ನೀಡಬೇಕ. ಪ್ರತಿ ವರುಷದಂಗ ಹೊಸ ವರುಷದ ಈ ದಿನ ಮರಮರಳಿ ಬಂದಾತು ಉಗಾದಿ. ತಾನರ ತಾನ ತಾನರ ತಾನ ತಾನಾನ ತಾನ ತಾನಾರ. ಮೂರನೇ ದಿನದಿ ಬರುವ ಆ ಮುತ್ತೈದೆ ನನ್ನವ್ವ ಗೌರವ್ವನಾಗಿರಲಿ. ಮೂರನೇ ದಿನದಲ್ಲಿ ಬರುವ ಆ ಮುತ್ತೈದೆ ನನ್ನವ್ವ ಗೌರವ್ವನಾಗಿರಲಿ. ಕಲಶದ ಮ್ಯಾಲೊಂದು ಕಾಯಿಟ್ಟು ಕರೆಯುವೆ, ಕಲಶದ ಮ್ಯಾಲೊಂದು ಕಾಯಿಟ್ಟು ಕರೆಯುವೆ, ತನುವನವಾಗಿ ನಿನ್ನ ವರವಿರಲಿ, ತನುವನವಾಗಿ ನಿನ್ನ ವರವಿರಲಿ. ಪ್ರತಿ ವರುಷದಂಗ ಹೊಸ ವರುಷದ ಈ ದಿನ ಮರಮರಳಿ ಬಂದಾತು ಉಗಾದಿ. ತಾನರ ತಾನ ತಾನರ ತಾನ ತಾನಾನ ತಾನ ತಾನಾರ. ಹೊಸ ಸೀರೆ ಕೌಸ ಕೊಂಕಣದ ಉಡಿ ನಿನಗ, ಹೊಸ ಸೀರೆ ಕುಬುಸ ಕಂಕಣದ ಉಡಿ ನಿನಗ, ಬಾರಮ್ಮ ಅರಿಶಿಣ ಕುಂಕುಮಕ, ಬಾರಮ್ಮ ಅರಿಶಿಣ ಕುಂಕುಮಕ. ನೂರಾರು ವರುಷ ಮುತ್ತೈದ್ಯಾಗಿರಲೆಂದು ಹರಸವ್ವ ಗೌರಮ್ಮ ನೀನೆನಗ, ಹರಸವ್ವ ಗೌರಮ್ಮ ನೀನೆನಗ. ಪ್ರತಿ ವರುಷದಂಗ ಹೊಸ ವರುಷದ ಈ ದಿನ ಮರಮರಳಿ ಬಂತೊಂದು ಉಗಾದಿ. ಹೊಸ ವರುಷವ ತಂದೀತು ಉಗಾದಿ, ಹೊಸ ವರುಷವ ತಂದೀತು ಉಗಾದಿ, ಹೊಸ ವರುಷವ ತಂದೀತು ಉಗಾದಿ.